ವ್ಯವಸ್ಥೆ ಚೆನ್ನಾಗಿರ್ತದೆ. ನಿಮ್ಮ ಪೆನ್ನು ಯಾವಾಗ ಬರೀಲಿಕ್ಕೆ ಆಗಲ್ವೋ ಆವಾಗ ನಿಮ್ಮ ವ್ಯವಸ್ಥೆನೂ ಹಾಳಾಗ್ತದೆ, ನಿಮ್ಮ ಪರಿಸ್ಥಿತಿನೂ ಹಾಳಾಗ್ತದೆ. ಇನ್ನೊಬ್ಬರ ಮಟ್ಟದ ಜಿಲ್ಲಾ ಸಂಘ ಒಂದು ಹೆಜ್ಜೆಯನ್ನು ಇಟ್ಟು ಬಹಳ ಯಶಸ್ವಿಯನ್ನು ಇಟ್ಟಿದೆ. ಬಹುಶಃ ಎಲ್ಲವನ್ನೂ ಮಾಡ್ಕೊಡ್ತಾರೆ. ಮೈಸೂರು ಜಿಲ್ಲಾ ಸಂಘ ಈಗಾಗಲೇ ಒಂದು ಹೆಲ್ತ್ ಕಾರ್ಡ್ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಆ ಎಲ್ಲ ನಗರ ಮತ್ತು ಗ್ರಾಮಾಂತರ ಪತ್ರಿಕಾ ವರದಿಗಾರರಿಗೆ ಹೆಲ್ತ್ ಕಾರ್ಡ್ ಅನ್ನ ಐವತ್ತು ಪರ್ಸೆಂಟ್ ಅನ್ನ ಖಾಸಗಿ ಹಾಸ್ಪಿಟಲ್ಗಳು ಕೊಡಬೇಕು ಅಂತೇಳಿ ಒಂದು ಚರ್ಚೆನ ಮಾಡಿ ಮಾಡ್ತಾ ಮಾಡಿದೆ. ಹೋದಾಗ ನಮಗೆ ತಾಳ್ಮೆ, ಸಹನೆ, ಎಲ್ಲರನ್ನ ಒಟ್ಟಿಗೆ ಕರ್ಕೊಂಡು ಹೋಗುವಂತ ಸಹನೆ ನಿಮ್ಗೆ ಇರಬೇಕು. ನಮ್ಮ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳು, ಕಾರ್ಯಕ ಸಮಿತಿ ಸದಸ್ಯರುಗಳು ಇವೆಲ್ಲರ ಅಹವಾಲುಗಳನ್ನು ತೆಗೆದುಕೊಂಡು ನಾವಿಬ್ಬರು ಕೆಲಸವನ್ನು ಮಾಡಬೇಕಾದ ಪರಿಸ್ಥಿತಿ ಇರ್ತದೆ.
ಸಮಾಜಮುಖಿ ಕೆಲಸ ಕಾರ್ಯಗಳನ್ನ ಮಾಡುವಂತ ಸಂದರ್ಭದಲ್ಲಿ ಇಬ್ಬರು ಕೂಡ ಸಹಬಾಳ್ವೆ ಬಹಳ ಮುಖ್ಯ. ಅದೇ ರೀತಿಯಲ್ಲಿ ನಮ್ಮ ಸಮಾಜಮುಖಿಲಿ ಏನೆಲ್ಲ ಸಮಸ್ಯೆಗಳಿದೆ ಅದನ್ನು ನಮ್ಮ ಅರಿವಿಗೆ ತರುವಂತ ನಿಟ್ಟಲ್ಲೂ ಕೂಡ ತಾವು ಕೆಲಸವನ್ನ ಮಾಡಿದಾಗ ಕಟ್ಟಡದ ಮೇಲ್ಗಡೆ ಶೀಟನ್ನು ಹಾಕಿಸ್ಕೊಡ್ಬೇಕು ಅಂತಕ್ಕಂಥ ವಿಚಾರವನ್ನ ಕೇಳ್ಕೊಂಡಿದ್ದಾರೆ. ನಮ್ಮ ಪತ್ರಕರ್ತರ ಸಂಘದ ಸದಸ್ಯಗಳಿಗೆ ಇವತ್ತು ಒಂದು ಹೆಲ್ತ್ ಇನ್ಶೂರೆನ್ಸ್ ಇರ್ಬೋದು, ಅವನ್ನ ಮಾಡಿಸುವಂಥದ್ದು. ಇವತ್ತು ನಮ್ಮ ಪತ್ರಕರ್ತರ ಆರೋಗ್ಯ ಕೂಡ ಬಹಳ ಮುಖ್ಯ. ಅವರ ಏನೋ ಅವ್ರ ಕುಟುಂಬ ವರ್ಗದವರು, ಅವರ ಕುಟುಂಬದ ಸದಸ್ಯರು ಕೂಡ ಆರೋಗ್ಯದ ವಿಮೆಯನ್ನ ಮಾಡಿಸುವಂಥದ್ದು. ನಮ್ಮೆಲ್ಲ ಪತ್ರಕರ್ತರ ಎಲ್ಲ ಮಿತ್ರರಿಗೆ ಮುಂದಿನ ದಿನಗಳಲ್ಲಿ ನಮ್ಮ ಆರೋಗ್ಯದ ವಿಮೆಯನ್ನ ಖಂಡಿತ ಮಾಡಿಸ್ಕೊಡ್ತೇನೆ ಅಂತಕ್ಕಂಥ.
ಪತ್ರಿಕೆ ಮಾಡಿದ್ರು ಪಂಜಾಬ್. ಆಗ ನಮ್ಮ ಬಹಳ ಆ, ದೊಡ್ಡ ಪತ್ರಿಕಾ ಬರೆದ ಹಿರಿಯರಿದ್ದರು. ಅವ್ರ ಹೆಸರು ಆದರ್ಶ ಕಾಣಿಸಿದ್ರು ಪಟ್ಟಾಭಿರಾಮಯ್ಯ, ನಮ್ಮ ರಾಧಾಕೃಷ್ಣ ರಾಮಯ್ಯ.
ನಮ್ಮ ವೃತ್ತಿಗೆ ಬಂದಿರುವಂಥ ಸವಾಲುಗಳೇನು, ಪತ್ರಿಕೆಗಳು ಅಳಿವು ಉಳಿವುಗಳನ್ನ ಪ್ರಶ್ನೆ ಎದ್ದಿದೆ. ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದಲ್ಲಿ ಯೂಟ್ಯೂಬರ್ಸ್ನ ಬ್ಯಾನ್ ಮಾಡಿದೀವಿ. ಇವತ್ತು ಯೂಟ್ಯೂಬರ್ಸ್ನ ಬ್ಯಾನ್ ಮಾಡಿ ಅವರೆಲ್ಲರೂ ಕೂಡ ಕಪ್ಪು ಪಟ್ಟಿಗೆ ಹಾಕಿ ಕಮಿಷನರ್ಗೆ, ಪೊಲೀಸ್ ಕಮಿಷನರ್, ಎಸ್ ಪಿ ಅವ್ರಿಗೆ ಯಾವ್ಯಾವ ಯೂಟ್ಯೂಬರ್ಸ್ಗಳಿದ್ದಾರೆ ಅವ್ರದ್ದು ಡೀಟೇಲ್ಸ್ ಕೊಡಬೇಕು ಅಂತೇಳಿ ಒಂದು ಒಂದು ತುಂಬಾ ಸವಾಲಿನ ಒಂದು ಐತಿಹಾಸಿಕ ನಿರ್ಧಾರವನ್ನ ಇವತ್ತು ಜಿಲ್ಲಾ ಪತ್ರಕರ್ತರ ಸಂಘ ತಗೊಂಡಿದೆ. ಕಾರಣ ಏನಕ್ಕೆ ಅಂತಂದ್ರೆ.